ಕೆಆರ್ ಪೇಟೆ ಪಟ್ಟಣದ ಬಿಜಿಎಸ್ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ವಿವಿಧ ಶಾಲೆಗಳ ಪುಟಾಣಿ ಮಕ್ಕಳಿಗೆ ಆಯೋಜಿಸಿದ್ದ ಮಕ್ಕಳ ಬೇಸಿಗೆ ಶಿಬಿರವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿದರು.
ॐ गणानां त्वा गणपतिगं हवामहे कविं कवीनाम् उपमश्रवस्यम्।
ಮಕ್ಕಳನ್ನು ಮೊಬೈಲ್ ಫೋನ್ ಸಂಸ್ಕೃತಿಯಿಂದ ಹೊರತಂದು ಬಾಲ್ಯದಿಂದಲೇ ಉತ್ತಮವಾದ ಸಂಸ್ಕಾರ ಹಾಗೂ ಮಾನವೀಯ ಮೌಲ್ಯಗಳನ್ನು ತುಂಬಿ ಮಕ್ಕಳ ಸಮಗ್ರವಾದ ವ್ಯಕ್ತಿತ್ವವನ್ನು ವಿಕಾಸಗೊಳಿಸುವ ಮಕ್ಕಳ ಬೇಸಿಗೆ ಶಿಬಿರವು ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿಯೂ ಆಸಕ್ತಿ ಬೆಳೆಸಿ ಮಕ್ಕಳು ಉತ್ತಮವಾದ ಸಾಧನೆ ಮಾಡಲು ಬೇಸಿಗೆ ಶಿಬಿರವು ಸಹಕಾರಿಯಾಗಿದೆ. ಬೇಸಿಗೆ ಶಿಬಿರದಲ್ಲಿ ಮಕ್ಕಳು ಹಾಡುತ್ತಾ, ಕುಣಿಯುತ್ತಾ ಶಿಬಿರದಲ್ಲಿ ಭಾಗವಹಿಸಿರುವ ಇತರೆ ಮಕ್ಕಳೊಂದಿಗೆ ಅನ್ಯೋನ್ಯತೆಯಿಂದ ಇರುವ ಜೊತೆಗೆ ಸ್ನೇಹ ಸಹಬಾಳ್ವೆಯ ವೃದ್ಧಿಗೆ ನೆರವಾಗಲಿದೆ ಎಂದು ರಾಮಕೃಷ್ಣೇಗೌಡ ಹೇಳಿದರು.
ಹರಿಚಂದ್ ತಿಲಕ್ರವರೇ, ಹಾಗೆ ನೀಲಕಂಠಣ್ಣ ಸರ್ ಅವರೇ, ಬಹುಶಃ ನಿಮಗೆ ಗೊತ್ತಿದೆ, ಅವರು ಮಠದ ಯಾವುದೇ ಕಾರ್ಯಕ್ರಮಗಳಿದ್ರು, ಬೇರೆ ಎಲ್ಲೇ ಆದ್ಯತೆಗಳಿದ್ರು ಫಸ್ಟ್ ಮಠಕ್ಕೆ ಕೊಟ್ಟು ಆಮೇಲೆ ಹೋಗ್ತಾರೆ. ಈಗಾಗಲೇ ನೀಲಕಂಠಣ್ಣ ಮೂರು ನಾಲ್ಕು ಫೋನ್ ಬರ್ತಾ ಇತ್ತು, ಇಲ್ಲಿ ಮುಗಿಸ್ ಬರ್ತೀನಿ, ಮುಗಿಸ್ ಬರ್ತೀನಿ ಅಂತ ಹೇಳ್ತಾ ಇದ್ರು. ಅಂದರೆ BGS ಸಂಸ್ಥೆಯ ಮೇಲೆ ಅಷ್ಟೊಂದು ವಿಶೇಷವಾದ ಕಾಳಜಿಯನ್ನು ಇಟ್ಕೊಂಡಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಹೇಳ್ತಾ, ಇನ್ನು ಇದಕ್ಕೆ ಸಂಪನ್ಮೂಲ ವ್ಯಕ್ತಿಯಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿರುವಂಥ ನಮ್ಮ ವೆಂಕಟೇಶ್ ಅವರು, ನಿಮಗೆಲ್ಲ ಗೊತ್ತು, ಅವರು ಹಿಂದಿನ ನಮ್ಮ ಸ್ಟಾಫ್ ಕೂಡ, ಇಲ್ಲೇ ಕೆಲಸ ಮಾಡ್ತಿದ್ರು, ರಿಟೈರ್ ಆದರು. ಅವರು ಕೂಡ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತಾ, ಇನ್ನು ಎಲ್ಲ ಪತ್ರಕರ್ತ ಸನ್ಮಿತರಿದ್ದಾರೆ, ಅವರಿಗೆ ನನ್ನ ಧನ್ಯವಾದಗಳನ್ನು ಹೇಳ್ತಾ, ಇನ್ನು ನನ್ನ ಸಹೋದ್ಯೋಗಿ ಬಂಧುಗಳಿದ್ದೀರಿ, ನೀವೆಲ್ಲರೂ ಕೂಡ ಹೇಳ್ತಾ, ಪ್ರೀತಿಯ ಮಕ್ಕಳೇ, ಬಹುಶಃ ಈಗಾಗಲೇ ಮಾತಾಡಿದಂಥ ನಮ್ಮ ರಿಚರ್ಡ್ ತಿಲಕ್ರವರು ಮತ್ತು ನಮ್ಮ ನೀಲಕಂಠ ಸರ್ ಅವರು ನಿಮ್ಗೆ ಸೂಕ್ಷ್ಮವಾಗಿ ಹೇಳಿದ್ದಾರೆ. ಈ ಭಾಷಣ ನಿಮ್ಗೆ ಯಾರಿಗೂ ಅರ್ಥ ಆಗಲ್ಲ, ನಿಮಗೆ ಗೊತ್ತಿದೆ. ಆ ವಿಚಾರವನ್ನು ತಿಳ್ಕೊಂಡೆ ನಾನು ಮಾತನ್ನು ಕಮ್ಮಿ ಮಾಡ್ತೀನಿ. ಬಹುಶಃ ಇವತ್ತಿನ ಭಾಷಣ ನನಗೆ ಹೆಚ್ಚಾಗಿ ಹೇಳ್ತಕ್ಕಂಥದ್ದು ನಮ್ಮ ಮುಖ್ಯ ಶಿಕ್ಷಕರು ಮತ್ತು ನಮ್ಮ ಎಲ್ಲ ಸಹೋದ್ಯೋಗಿ ಶಿಕ್ಷಕರಿಗೆ ಒಂದು ಸಣ್ಣ ಸೂಚನೆ ಏನು ಅಂತ ಹೇಳಿದ್ರೆ, ಬಹುಶಃ ಈ ಶಿಬಿರ ಕಾಟಾಚಾರಕ್ಕೆ ಆಗ್ಬಾರ್ದು. ಇವತ್ತೊಂದು ಉದ್ಘಾಟನೆ ಮಾಡಿದ್ವಿ, ಮಕ್ಕಳೆಲ್ಲ ಕೂರಿಸ್ಕೊಂಡಿದ್ವಿ, ಗೆಸ್ಟ್ ಕರೆಸಿದ್ವಿ, ಗೆಸ್ಟ್ ಆದ ತಕ್ಷಣ ಅವ್ರನ್ನ ಸನ್ಮಾನ ಮಾಡಿದ್ವಿ, ಒಂದು ಪೇಪರಲ್ಲಿ ಬಂದ್ಬಿಡ್ತದೆ. ಮುಕ್ತಾಯ ಸಮಾರಂಭದ ದಿವಸ ಯಾರೋ ಒಬ್ಬರು ಗೆಸ್ಟ್ ಕರೆಸ್ತೀವಿ, ಇದು ದಯವಿಟ್ಟು ಆಗಬಾರ್ದು. ಯಾವುದೇ ಕಾರಣಕ್ಕೆ ಮಕ್ಕಳುಗಳಿಗೆ ಪ್ರಾಮಾಣಿಕವಾಗಿ ಕಲಿಸುವಂಥ ಪ್ರಯತ್ನ ಆಗ್ಬೇಕು. ತೋರಿಕೆಯ ಕೆಲಸಗಳು ದಯವಿಟ್ಟು ಆಗಬಾರ್ದು. ಯಾಕೆ ಅಂತ ಹೇಳಿದ್ರೆ ಈ ಮಕ್ಕಳುಗಳು ಇಷ್ಟು ಪ್ರೀತಿಯಿಂದ ಬಂದು ಕೂತಿದ್ದಾರೆ. ನಾವೇನು ಮನೆಯಲ್ಲಿ ಸಮಯವನ್ನು ಹಾಳು ಮಾಡ್ತಾರೆ, ಬೇರೆ ಬೇರೆ ಚೇಷ್ಟೆಗಳನ್ನು ಮಾಡ್ತಾರೆ, 12 ಮೊಬೈಲು ಇತ್ಯಾದಿ ಸೋಫಾ ಸೆಟ್ಗಳು, ಡೈನಿಂಗ್ ಹಾಲ್ಗಳು ಇದೆಲ್ಲ ಹಾಳು ಮಾಡ್ತಾರೆ, ಟಿವಿಗಳನ್ನು. ಹಾಗಾಗಿ ಮಕ್ಕಳು ಆ ಸಂದರ್ಭದಲ್ಲಿ ವರ್ಷವೆಲ್ಲ ನೀವು ಕಲಿತೀರಿ ಶಾಲೆಯಲ್ಲಿ, ಆದರೆ ಈ ರಜಾ 2 ತಿಂಗಳು ಬಂದಾಗ ನಿಮ್ಮ ಮನೆಗಳಲ್ಲಿ ಸಂಪೂರ್ಣವಾಗಿ ಚೇಷ್ಟೆಗೆ ಗುರಿಯಾಗ್ಬಿಡ್ತೀರಿ. ಅದಾಗೋದು ಬೇಡ. ಇಂತಹ ಸಂದರ್ಭದಲ್ಲಿ ನಿಮಗೆ ಬೇರೆ ರೀತಿಯ ಚಟುವಟಿಕೆಗಳು ಮಾಡ್ತೀವಿ ಅಂತ ದಯವಿಟ್ಟು ಆಗಬಾರ್ದು. ನೀವು ಇಂಡಿವಿಜುವಲ್ ಕೇರ್ ತಗೊಂಡು ಈ ಥರ ಮಕ್ಕಳನ್ನ ದಯವಿಟ್ಟು ಕೂರಿಸ್ಕೊಬೇಡಿ. ಹತ್ತತ್ತು ಮಕ್ಕಳನ್ನ ಒಂದು ಗ್ರೂಪ್ ಮಾಡಿ ಫಂಕ್ಷನ್ ಕೈ ಕೂರಿಸ್ಕೊಳ್ಳಿ ಅಷ್ಟೇ. ಒಬ್ಬೊಬ್ಬ ಟೀಚರ್ ಕೈ ಕೊಡಿ. ಏನು ಇವತ್ತು ಕಲಿಸಿದ್ರು ವೆಂಕಟೇಶ್ ಯಾವುದನ್ನು ಹೇಳ್ಕೊಟ್ರು ಅದನ್ನು ಮೇಡಮ್ ಸ್ವಲ್ಪ ಕಲ್ತ್ಕೊಳ್ಳಿ. ಈಗ ನೀವು ಶಾಲಾ ವಾರ್ಷಿಕೋತ್ಸವದಲ್ಲಿ ನಾವು ಕೋರಿಯೋಗ್ರಾಫರ್ ಕಳಿಸ್ತೀವಿ ಅಲ್ವಾ, ಅವರೊಂದು 2-3 ಸ್ಟೆಪ್ಸ್ ಅನ್ನು ನಿಮ್ಗೆ ತೋರಿಸ್ಕೊಡ್ತಾರೆ. ಅದನ್ನು ದಿನ ಬರೋದಿಲ್ಲ. ಅದನ್ನು ನಿಮ್ಮ ಶಿಕ್ಷಕರು ಬಹಳ ಕಷ್ಟಪಟ್ಟು ಅವ್ರಿಗೆ ಅದೇ ಥರದ ಮ್ಯೂಸಿಕ್ಕನ್ನು ಹಾಕೊಂಡು ತಯಾರು ಮಾಡ್ತೀವಿ. ಹಾಗೆ ಇಲ್ಲೂ ಕೂಡ ಅಷ್ಟೇ, ನಾನು ಮುಕ್ತಾಯ ಸಮಾರಂಭ ಬರುವಾಗ ಇದೇ ಇಬ್ಬರು ಗೆಸ್ಟ್ನ ಕರಿತೀನಿ, ಇದ್ರ ಜೊತೆ ಇನ್ನಿಬ್ಬರು ಕರಿತೀನಿ. ಆದರೆ ಇಂಡಿವಿಜುವಲ್ ಆಗಿ ನಾನು ಕೇಳ್ತೀನಿ, ದಯವಿಟ್ಟು ಇಬ್ಬರು ಸಹ ಮುಖ್ಯ ಶಿಕ್ಷಕರಿಗೆ ಒಂದು ಸವಿನಯ ಪ್ರಾರ್ಥನೆ. ಬರೀ ಸುಮ್ಮನೆ ಗುಂಪಿನಲ್ಲಿ ಗೋವಿಂದ ಆಗ್ಬಾರ್ದು. ಯಾವ ಮಗು ಕೇಳಿದ್ರು ಆ ಶ್ಲೋಕ ಹೇಳೋದಿರ್ಬೇಕು, ಯಾವ ಮಗು ಕೇಳಿದ್ರು ಒಂದು ಭಜನೆ ಹೇಳೋದಿರ್ಬೇಕು, ಯಾವ ಮಗು ಕೇಳಿದ್ರು ಒಂದು ಯೋಗಾಸನ ಮಾಡೋದಿರ್ಬೇಕು. ಅಷ್ಟು ತಯಾರು ಮಾಡಿದ್ರೆ ಎಲ್ಲ ಪೋಷಕರು ಇವತ್ತು ಅಭಿಪ್ರಾಯ ಪಡೋದೇನು ಅಂತ ಹೇಳಿದ್ರೆ, ಯಾವ್ದಾದ್ರು ಒಂದು ಶಾಲೆ ಹೋದ್ರೆ ಅಲ್ಲಿ ಎಷ್ಟು ನಮಗೂ ಉಪಯೋಗ ಆಗ್ತದೆ ಅನ್ನುವಂಥ ಪರಿಸ್ಥಿತಿ ಇವತ್ತು ಎಲ್ಲ ಜನಗಳ ಮನಸ್ಸಿನಲ್ಲಿದೆ. ಅದಕ್ಕೆ ಪೂರಕವಾಗಿ ನೀವು ಕೆಲಸ ಮಾಡಬೇಕಾಗ್ತದೆ, ಶ್ರಮ ವಹಿಸ್ಬೇಕಾಗ್ತದೆ. ಹೇಗೋ ರಜೆ ಟೈಮ್ನಲ್ಲಿ ಒಳ್ಳೆ ತಲೆ ತಿನ್ನೋ ಕೆಲಸ ಆಗ್ಬಿಟ್ಟಲ್ಲಪ್ಪ ಅಂತ ಯಾರು ಬೇಜಾರು ಮಾಡ್ಕೊಳ್ಳೋದು ಬೇಡ. ನಿಮ್ಮ ಶಾಲೆಯ ಹಿತದೃಷ್ಟಿಯಿಂದ, ನಿಮ್ಮ ಶಾಲೆಯ ಅಭಿವೃದ್ಧಿ ದೃಷ್ಟಿಯಿಂದ, ನಿಮ್ಮ ಶಾಲೆಗೆ ಒಳ್ಳೆಯ ಹೆಸರು ಬರಬೇಕು ಅಂತ ಹೇಳಿದ್ರೆ ಕಲಿಕೆಯನ್ನು ಚೆನ್ನಾಗಿ ಅಭ್ಯಾಸ ಮಾಡುವಂಥ ಪ್ರಯತ್ನ ನೀವು ಮಾಡಿ. ಬಹುಶಃ ನಿಮ್ಮ ಈ ಶಿಬಿರಕ್ಕೆ ಯಶಸ್ಸಾಗುತ್ತೆ ಅನ್ನೋ ಮಾತಿನ ಸಂದರ್ಭದಲ್ಲಿ ಹೇಳಿ, ಕೊನೆಯ ದಿನದಲ್ಲಿ ನಾನು ಈ ಥರ ಏನು ನೀವು ಹೇಳಿದೆ, ಮಕ್ಕಳುಗಳನ್ನು ಇಂಡಿವಿಜುವಲ್ ಆಗಿ ನೀವು ಕರ್ಕೊಂಬಂದು ಇಲ್ಲಿ ಮಾಡಿದ್ರೆ ನಾನು ಒಪ್ಪೋದಿಲ್ಲ. ನಾನು ಹೇಳ್ತೀನಿ, ಆ ಮಗು ಕೆಂಪು ಬಟ್ಟೆ ಹಾಕೊಂಡು ಬಾ ಅಂತ ಹೇಳ್ತೀನಿ.
ಅವನೇ ನಾನು ಶ್ಲೋಕ ಕೇಳ್ತೀನಿ, ಅವನು ಹೇಳಿದ್ರೆ ನಿಮ್ಮ ಈ 15 ದಿವಸದ ಶಿಬಿರ ಸಾರ್ಥಕವಾಗಿದೆ ಅನ್ನೋ ಮನಸ್ಸು ಬರ್ತದೆ. ಆ ಥರ ಇಂಡಿವಿಜುವಲ್ ಎಲ್ರಿಗೂ ತಯಾರು ಮಾಡುವಂಥ ಕೆಲಸ ಮಾಡಿ. ಬಹುಶಃ ನೀವೆಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಗುರುಗಳ ಆಶೀರ್ವಾದವನ್ನು ಬೇಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಶ್ರೀ.
ವಿಶ್ರಾಂತ ಉಪನ್ಯಾಸಕ ಎಂ.ಕೆ. ಹರಿಚರಣ್ ತಿಲಕ್ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿ, ಮಕ್ಕಳನ್ನು ಮೊಬೈಲ್ ಫೋನ್ ಮೋಹದಿಂದ ಬಿಡಿಸಿ ನಾವು ವಾಸ ಮಾಡುವ ಸಮಾಜ ಸೇರಿದಂತೆ ನಮ್ಮ ಸಂಸ್ಕೃತಿ ಹಾಗೂ ಪರಂಪರೆಯ ಬಗ್ಗೆ ಅರಿವಿನ ಜಾಗೃತಿ ಮೂಡಿಸಲು ಮಕ್ಕಳ ಬೇಸಿಗೆ ಶಿಬಿರಗಳು ನೆರವಾಗಲಿವೆ ಎಂದು ಹರಿಚರಣ್ ಹೇಳಿದರು.
ಪೂಜ್ಯರಾದಂತಹ ಭೈರವೈಕ್ಯ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರನ್ನ, ಅವರ ನಂತರ ಈ ಕ್ಷೇತ್ರವನ್ನು ಮುನ್ನಡೆಸ್ತಾ ಇರತಕ್ಕಂತಹ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರನ್ನು ಈ ಸಂದರ್ಭದಲ್ಲಿ ನಾನು ಸ್ಮರಣೆ ಮಾಡ್ತಾ, ಅವರ ಆಶೀರ್ವಾದಗಳನ್ನು ಕೂಡ ನಾನು ಬೇಡಿಕೊಳ್ತಾ, ಈ ಶಿಬಿರ ನನ್ನ ಪ್ರಕಾರ ಪಠ್ಯದ ಒಳಗಡೆ ಮುಳುಗಿ ಹೋಗಿರತಕ್ಕಂಥ ಮಕ್ಕಳಿಗೆ ಒಂದು ಹೊಸ ಆಲೋಚನೆಗಳನ್ನು ಕೊಡತಕ್ಕಂಥ ಕಾರ್ಯಕ್ರಮ. ಬೇಸಿಗೆ ಶಿಬಿರಗಳ ಪರಿಕಲ್ಪನೆ ನನ್ನ ಪ್ರಕಾರ ಕಳೆದ ಒಂದು ದಶಕದಿಂದ ಕರ್ನಾಟಕದಲ್ಲಿ ಪ್ರಾರಂಭ ಆಗಿದೆ. ಕಾರಣ ಏನು ಅಂದರೆ, ನಿರಂತರ ಓದಿನ ಒತ್ತಡಕ್ಕೆ ಮಕ್ಕಳು ಇವತ್ತು ಸಿಲುಕಿಬಿಟ್ಟಿದ್ದಾರೆ. ಹಿಂದೆ ಎಲ್ಲ ಬೇಸಿಗೆ ರಜೆ ಬಂತು ಅಂದರೆ ಅಜ್ಜಿ ಮನೆಗಳು ಮಕ್ಕಳಿಗೆ ಮುಕ್ತವಾಗಿತ್ತು. ಆದ್ರೆ ಈಗ ಅಜ್ಜಿ ಮನೆಗಳು ಕೂಡ ಮುಕ್ತವಾಗಿಲ್ಲ. ಯಾಕೆಂದ್ರೆ ಅವು ಕೂಡ ಅವರೆಲ್ಲ ವೃದ್ಧರಾಗಿರೋದು, ಅವರ ಮಕ್ಕಳು ಬೆಂಗಳೂರು ಇತ್ಯಾದಿ ಕಡೆ ಉದ್ಯೋಗದಲ್ಲಿರ್ತಕ್ಕಂಥದ್ದು, ಹಾಗಾಗಿ ಅವರು ಕೂಡ ಒಂಟಿತನದಲ್ಲಿ ಒದ್ದಾಡ್ತಾ ಇದ್ದಾರೆ. ಎಷ್ಟೋ ಕುಟುಂಬಗಳಲ್ಲಿ ವೃದ್ಧರು ಮನೆಯಲ್ಲಿ ಇರಕ್ಕಾಗ್ದೇ ವೃದ್ಧಾಶ್ರಮಗಳಿಗೆ ಸೇರಿಸತಕ್ಕಂಥ ಒಂದು ಪರಿಕಲ್ಪನೆ ಬಂದಿದೆ. ಇಂಥ ಸಂದರ್ಭದಲ್ಲಿ ಬಹುಶಃ ಮಕ್ಕಳಿಗೆ ಒಂದು ಚೈತನ್ಯ ಶಕ್ತಿಯನ್ನ, ಹೊಸ ಉತ್ಸಾಹವನ್ನು ತುಂಬಬೇಕಾದ್ರೆ ಇಂಥ ಬೇಸಿಗೆ ಶಿಬಿರಗಳು ಹೆಚ್ಚು ಸಹಕಾರಿ ಆಗ್ತವೆ. ಬಹುಶಃ ಇಲ್ಲಿ ಒಂದು ಪ್ರಯೋಗವನ್ನು ಈಗಾಗಲೇ ಇಲ್ಲಿನ ಶಿಕ್ಷಕ ಮಿತ್ರರು ಮಾಡ್ತಾರೆ. ಬಹುಶಃ ಅದು ಬರೀ ಆಟ ಅಲ್ಲ, ನನ್ನ ಪ್ರಕಾರ ತುಂಬ ಏಕಾಗ್ರತೆ ಬೇಕು. ಅಂದ್ರೆ ಕಲೀಲಿಕ್ಕೆ ಶಿಕ್ಷಕರು ಕೂಡ ಬೆಳೀತಾರೆ. ಇದು ಒಂದು ರೀತಿ ಸಮುದಾಯವನ್ನು ಉತ್ತೇಜಿಸತಕ್ಕಂತಹ, ಮಕ್ಕಳನ್ನು ಉತ್ತೇಜಿಸತಕ್ಕಂಥ ಒಂದು ಕಾರ್ಯಕ್ರಮ. ಆ ಬೇಸಿಗೆ ಚಿನ್ನದ ಜಗಲಿ ಕಾರ್ಯಕ್ರಮ, ಈ ಬೇಸಿಗೆ ಶಿಬಿರಗಳು ಇವೆಲ್ಲವೂ ಕೂಡ. ಆಮೇಲೆ ಮಕ್ಕಳ ಸಂತೆ, ನಿಮ್ಮ ವೇದಿಕೆಯಲ್ಲಿ ನಾನು ಗಮನಿಸುವಂಥದ್ದು ಇನ್ನೊಂದು, ಆ ಮಕ್ಕಳ ಸಂತೆ. ಮಕ್ಕಳಲ್ಲಿ ವ್ಯಾವಹಾರಿಕ ಕೌಶಲ್ಯವನ್ನ ವೃದ್ಧಿ ಮಾಡತಕ್ಕಂತಹ, ಎಳೆಯ ವಯಸ್ಸಿನಲ್ಲೇ ಮಕ್ಕಳನ್ನ ವ್ಯವಹಾರ ಜ್ಞಾನವನ್ನು ಹೆಚ್ಚತಕ್ಕಂಥ ಪರಿಕಲ್ಪನೆಯ ಕಾರ್ಯಕ್ರಮಗಳು, ಇಂಥ ಒಂದು ಕ್ರಿಯಾಶೀಲ ಕಾರ್ಯಕ್ರಮಗಳನ್ನು ಆಲೋಚನೆ ಮಾಡೋದಷ್ಟೇ ಅಲ್ಲ, ಅದನ್ನು ಅನುಷ್ಠಾನಗೊಳಿಸತಕ್ಕಂತಹ ಮೂಲಕ ರಾಮಕೃಷ್ಣೇಗೌಡರು ಇಡೀ ಸಂಸ್ಥೆಗೆ ಒಂದು ಸ್ಫೂರ್ತಿದಾಯಕವಾಗಿ ಇದ್ದಾರೆ. ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಮುಕ್ತವಾಗಿ ಅಭಿನಂದಿಸ್ತಾ ಮತ್ತೊಮ್ಮೆ ಇಲ್ಲಿ ಕರೆದು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ನಾನು ಗೌರವಪೂರ್ವಕ ಕೃತಜ್ಞತೆಗಳನ್ನು ಅರ್ಪಿಸ್ತೀನಿ.
ಹಿರಿಯ ಪತ್ರಕರ್ತ ಡಾಕ್ಟರ್ ಕೆಆರ್ ನೀಲಕಂಠ, ಸಂಗೀತ ಶಿಕ್ಷಕ ವೆಂಕಟೇಶ್, ಪ್ರಾಂಶುಪಾಲ ಪ್ರಸಾದೇಗೌಡ, ರಾಮಚಂದ್ರ ಕಾರ್ಯಕ್ರಮದಲ್ಲಿ ಮಾತನಾಡಿದರು.
ಚೈತನ್ಯವನ್ನ ತುಂಬೋದಕ್ಕೆ ಎಲ್ಲ ಸಂಪನ್ಮೂಲ ಶಿಕ್ಷಕರನ್ನ ಕರೆಸಿ ನಿಮಗೆ ಹಾಡು, ಚಿತ್ರಕಲೆ ಮಾಡುವಂಥದ್ದು, ಧ್ಯಾನ ಮಾಡ್ತಕ್ಕಂಥದ್ದು, ಯೋಗ ಮಾಡ್ತಕ್ಕಂಥದ್ದು, ಕರಾಟೆಯನ್ನು ಕಲಿತಕ್ಕಂಥದ್ದು, ಹಾಡನ್ನು ಹಾಡ್ತಕ್ಕಂಥದ್ದು, ಕತೆ ಹೇಳ್ತಕ್ಕಂಥದ್ದು, ಹೀಗೆ ಹಲವಾರು ವಿಚಾರಗಳನ್ನ ಕುರಿತು ನಿಮಗೆ ಈ ಬೇಸಿಗೆ ಶಿಬಿರವನ್ನ ವಿಶೇಷವಾಗಿ ಆಯೋಜನೆ ಮಾಡಿ ಇವತ್ತಿನ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತ ನಮ್ಮೆಲ್ಲರ ಮಾರ್ಗದರ್ಶಕರು, ಹೇಮಗಿರಿ ಶಾಖಾ ಮಠದ ಗೌರವ ಕಾರ್ಯದರ್ಶಿಗಳು, ಬಿಜಿಎಸ್ ಸಮೂಹ ಸಂಸ್ಥೆಗಳ ವ್ಯವಸ್ಥಾಪಕರಾದ ಸಾಧಕ ಸೇವಾ ರತ್ನ ಪ್ರಶಸ್ತಿಯನ್ನ ಭಾಜನರಾಗಿರುವಂತ ಡಾಕ್ಟರ್ ಜೆ.ಎನ್. ರಾಮಕೃಷ್ಣೇಗೌಡ ಸರ್ ಅವರೇ, ಇದೀಗ ತಾನೇ ಬೇಸಿಗೆ ಶಿಬಿರವನ್ನು ಉದ್ಘಾಟನೆ ಮಾಡಿ ತಮ್ಮನ್ನ ಕುರಿತು ಮಾತನಾಡಿದಂತ ಹಿರಿಯರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದ ಹರಿಚರಣ್ ತಿಲಕ್ ಅವರೇ, ಈ ದಿನ ನಿಮಗೆ ಸಂಗೀತದ ಬಗ್ಗೆ, ವಿಶೇಷವಾಗಿ ಹಾಡನ್ನು ಹೇಳೋದ್ರ ಬಗ್ಗೆ ತರಬೇತಿಯನ್ನು ನೀಡೋದಕ್ಕೆ ಆಗಮಿಸಿರುವಂತ ವೆಂಕಟೇಶ್ ಸರ್ ಅವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ನೆಚ್ಚಿನ ಪತ್ರಕರ್ತ ಸನ್ಮಿತ್ರರೇ ಹಾಗೂ ಬೇಸಿಗೆ ಶಿಬಿರದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಪುಟಾಣಿಗಳೇ, ಪಟಾಣಿಗಳೇ, ಈಗ ನೀವು ಮನೆಯಲ್ಲಿದ್ರೆ ಏನ್ ಮಾಡ್ತಾರೆ? ಮನಸ್ಸು, ಅವರ ಚೈತನ್ಯ ಭತ್ತವನ್ನು ತುಂಬತಕ್ಕಂಥ ಬರೀ ಚೀಲಗಳಾಗಬಾರದು, ನೀವು ಭತ್ತವನ್ನು ಬೆಳೆಯುವಂತ ಗದ್ದೆಗಳಾಗಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು, ಹಾಗೆ ನಿಮ್ಮ ಆಲೋಚನೆ, ಕ್ರಿಯಾಶೀಲತೆ ನಿಂತ ನೀರಾಗಬಾರದು, ಅದು ಯಾವಾಗಲೂ ಕೂಡ ಹರಿಯುವ ಗಂಗೆ ಆಗಬೇಕು. ಆ ಉದ್ದೇಶವನ್ನು ಇಟ್ಕೊಂಡು ಪೂಜ್ಯರಾದ ರಾಮಕೃಷ್ಣೇಗೌಡರ ಮಾರ್ಗದರ್ಶನದಲ್ಲಿ ಇವತ್ತು ವಿಶೇಷವಾಗಿ ಬೇಸಿಗೆ ಶಿಬಿರವನ್ನು ಆಯೋಜನೆ ಮಾಡಿ ನಿಮ್ಮ ವ್ಯಕ್ತಿತ್ವ ಸಮಗ್ರವಾಗಿ ವಿಕಾಸ ಆಗಬೇಕು. ನೀವು ತಂದೆ ತಾಯಿಗಳನ್ನ ಗೌರವಿಸ್ತಕ್ಕಂಥದ್ದು, ಗುರು ಹಿರಿಯರನ್ನ ಭಕ್ತಿ ಭಾವದಿಂದ ಕಾಣ್ತಕ್ಕಂಥದ್ದು, ಮೊಬೈಲ್ನಿಂದ ಹೊರಬಂದು, ಮೊಬೈಲ್ ಪ್ರಪಂಚದಿಂದ ಹೊರಬಂದು ನೀವು ಲೋಕಜ್ಞಾನವನ್ನ ತಿಳ್ಕೊಳ್ತಕ್ಕಂಥದ್ದು. ಈಗ ನಮ್ಮ ಹರಿಚರಣ್ ತಿಲಕ್ ಸರ್ ತಿಳಿಸಿದಾಗೆ ನಿಮ್ಮಲ್ಲಿ ಇರ್ತಕ್ಕಂಥ ವ್ಯಕ್ತಿತ್ವವನ್ನ ವಿವಿಧ ರೂಪಗಳಲ್ಲಿ ವಿಸ್ತಾರ ಮಾಡಿ ನಿಮಗೆ ಒಂದು ಸಮಗ್ರವಾದ ವ್ಯಕ್ತಿತ್ವ ಬರಬೇಕು. ಬಾಲ್ಯದಿಂದ ನಿಮಗೆ ವಿಶೇಷವಾಗಿ ಶಿಸ್ತು ಬರಬೇಕು, ಸಂಯಮ ಬರಬೇಕು, ಯಾವುದಾದ್ರೂ ಒಂದು ಕೆಲಸವನ್ನು ನಾನು ಮಾಡ್ತೀನಿ ಅನ್ನುವಂಥ ಆತ್ಮವಿಶ್ವಾಸ ಬರಬೇಕು ಅನ್ನುವಂಥ ಕಾಳಜಿಯನ್ನು ಇಟ್ಕೊಂಡು ಇವತ್ತು ವಿಶೇಷವಾಗಿ ನಿಮಗೆ ಮಕ್ಕಳ ಬೇಸಿಗೆ ಶಿಬಿರವನ್ನ ಆಯೋಜಕರು ರೂಪಿಸಿದ್ದಾರೆ. ಹಾಗಾಗಿ ಈ ಬೇಸಿಗೆ ಶಿಬಿರದಲ್ಲಿ ನೀವು ಭಾಗವಹಿಸಿದಿರಿ. ಈ ಶಿಬಿರದಲ್ಲಿ ನಿಮಗೆ ಹಲವಾರು ಉಪಯುಕ್ತವಾದಂತಹ ಮಾಹಿತಿಗಳು ಸಿಗ್ತಾವೆ. ನಿಮಗೆ ಕಲೀಲಿಕ್ಕೆ ಕೇವಲ ಒಂದು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಕುಳಿತುಕೊಂಡು ಕಲಿಯೋದು ಬೇರೆ, ನೀವು ಹೊರಗಡೆ ಪ್ರಪಂಚದಲ್ಲಿ ಪ್ರಕೃತಿಯ ನಡುವೆ ಕುಳಿತುಕೊಂಡು ಮೊಬೈಲ್ ಗೇಮ್ ಮಾಡೋದು, ಮೊಬೈಲನ್ನು ನೋಡೋದು, ರಜೆಯನ್ನು ನೀವು ಹೀಗೆ ಕಳೀತಾ ಇದ್ರಿ ಮನೆಯಲ್ಲಿದ್ದಿದ್ರೆ, ಹೌದಲ್ವಾ? ನಿಮ್ಮನ್ನ ಏಕಾಂಗಿಗಳಾಗಿ ಮಾಡೋದು ಬೇಡ. ಮೊಬೈಲ್ನ ನೀವು ದಾಸರಾಗೋದು ಬೇಡ ಮೊಬೈಲ್ಗೆ. ಮಕ್ಕಳ ವ್ಯಕ್ತಿತ್ವ ಸಮಗ್ರವಾಗಿ ವಿಕಾಸ ಆಗಬೇಕು. ಮಕ್ಕಳ ಮನಸ್ಸು, ಅವರ ಚೈತನ್ಯ ಭತ್ತವನ್ನು ತುಂಬತಕ್ಕಂಥ ಬರೀ ಚೀಲಗಳಾಗಬಾರದು. ನೀವು ಭತ್ತವನ್ನ ಬೆಳೆಯುವಂತ ಗದ್ದೆಗಳಾಗಬೇಕು ಅನ್ನುವಂಥ ಉದ್ದೇಶವನ್ನ ಇಟ್ಕೊಂಡು, ಹಾಗೆ ನಿಮ್ಮ ಆಲೋಚನೆ, ಕ್ರಿಯಾಶೀಲತೆ ನಿಂತ ನೀರಾಗಬಾರ್ದು, ಅದು ಯಾವಾಗಲೂ ಕೂಡ ಹರಿಯುವ ಗಂಗೆ ಆಗಬೇಕು. ಆ ಉದ್ದೇಶವನ್ನ ಇಟ್ಕೊಂಡು ಪೂಜ್ಯರಾದ ರಾಮಕೃಷ್ಣೇಗೌಡರ ಮಾರ್ಗದರ್ಶನದಲ್ಲಿ ಇವತ್ತು ವಿಶೇಷವಾಗಿ ಬೇಸಿಗೆ ಶಿಬಿರವನ್ನು ಆಯೋಜನೆ ಮಾಡಿ ನಿಮ್ಮ ವ್ಯಕ್ತಿತ್ವ ಸಮಗ್ರವಾಗಿ ವಿಕಾಸ ಆಗಬೇಕು. ನೀವು ತಂದೆ ತಾಯಿಗಳನ್ನ ಗೌರವಿಸ್ತಕ್ಕಂಥದ್ದು, ಗುರು ಹಿರಿಯರನ್ನ ಭಕ್ತಿ ಭಾವದಿಂದ ಕಾಣ್ತಕ್ಕಂಥದ್ದು, ಮೊಬೈಲಿಂದ ಹೊರಬಂದು, ಮೊಬೈಲ್ ಪ್ರಪಂಚದಿಂದ ಹೊರಬಂದು ನೀವು ಲೋಕಜ್ಞಾನವನ್ನ ತಿಳ್ಕೊಳ್ತಕ್ಕಂಥದ್ದು. ಈಗ ನಮ್ಮ ಹರಿಚರಣ ತಿಲಕ್ ಅವರು ತಿಳಿಸಿದಾಗೆ ನಿಮ್ಮಲ್ಲಿ ಇರ್ತಕ್ಕಂಥ ವ್ಯಕ್ತಿತ್ವವನ್ನ ವಿವಿಧ ರೂಪಗಳಲ್ಲಿ ವಿಸ್ತಾರ ಮಾಡಿ ನಿಮಗೆ ಒಂದು ಸಮಗ್ರವಾದ ವ್ಯಕ್ತಿತ್ವ ಬರಬೇಕು. ಬಾಲ್ಯದಲ್ಲೇ ನಿಮಗೆ ವಿಶೇಷವಾಗಿ ಶಿಸ್ತು ಬರಬೇಕು, ಸಂಯಮ ಬರಬೇಕು, ಯಾವುದಾದ್ರೂ ಒಂದು ಕೆಲಸವನ್ನು ನಾನು ಮಾಡ್ತೀನಿ ಅನ್ನುವಂಥ ಆತ್ಮವಿಶ್ವಾಸ ಬರಬೇಕು ಅನ್ನುವಂಥ ಕಾಳಜಿಯನ್ನ ಇಟ್ಕೊಂಡು ಇವತ್ತು ವಿಶೇಷವಾಗಿ ನಿಮಗೆ ಮಕ್ಕಳ ಬೇಸಿಗೆ ಶಿಬಿರವನ್ನ ಆಯೋಜಕರು ರೂಪಿಸಿದ್ದಾರೆ. ಹಾಗಾಗಿ ಈ ಬೇಸಿಗೆ ಶಿಬಿರದಲ್ಲಿ ನೀವು ಭಾಗವಹಿಸಿದಿರಿ. ಈ ಶಿಬಿರದಲ್ಲಿ ನಿಮಗೆ ಹಲವಾರು ಉಪಯುಕ್ತವಾದಂತಹ ಮಾಹಿತಿಗಳು ಸಿಗ್ತಾವೆ. ನಿಮಗೆ ಕಲೀಲಿಕ್ಕೆ ಕೇವಲ ಒಂದು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಕುಳಿತುಕೊಂಡು ಕಲಿಯೋದು ಬೇರೆ, ನೀವು ಹೊರಗಡೆ ಮಾಡಲಿಕ್ಕೆ ನಿಮಗೆ ಅವಕಾಶ ಇದೆ. ಇಲ್ಲಿ ನೋಡಿ, ನೀರಿನ ಮೇಲೆ ಲೋಟದಲ್ಲಿ ಬಾಲನ್ನ ಇಟ್ಟು ಗಾಳಿಯಿಂದ ಬಾಲನ್ನ ಲೋಟದಿಂದ ಲೋಟಕ್ಕೆ ಹೋಗುವಂತ ಹೊಸ ಆಟ, ಮತ್ತೆ ನಿಂಬೆ ಹಣ್ಣನ್ನ ಚಮಚದಲ್ಲಿ ಇಟ್ಕೊಂಡು ಓಡುವಂತ ಆಟ, ನಮ್ಮ ದೇಹವನ್ನ ಗೋಣಿ ಚೀಲದ ಒಳಗಡೆ ಇಟ್ಕೊಂಡು ಕಪ್ಪೆ ರೀತಿ ನೆಗೆಯುವಂಥದ್ದು, ಕೆರೆ ದಡ, ಹೀಗೆ ಹಲವಾರು ಆಟಗಳನ್ನು ನಿಮಗೆ ಆಡಿಸ್ತಾರೆ. ನೀವೆಲ್ಲರೂ ಕೂಡ ಇಲ್ಲಿ ಸಿಗುವಂತ ಸಲಹೆಗಳು, ಸೂಚನೆಗಳು ಇವನ್ನೆಲ್ಲ ಏಕಾಗ್ರತೆಯಿಂದ ಕಲಿತು ನೀವು ನಿಮ್ಮ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಳ್ಳೋದ್ರ ಮೂಲಕ ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಕೂಡ ಸಾಧಕರಾಗಿ ಹೊರಹೊಮ್ಮಬೇಕು. ಈ ಅವಕಾಶವನ್ನು ಮಾಡಿಕೊಟ್ಟಂತ BGS ಸಮೂಹ ಶಿಕ್ಷಣ ಸಂಸ್ಥೆಗಳ ಗೌರವ ಕಾರ್ಯದರ್ಶಿಗಳು, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರುವಂತ ಡಾಕ್ಟರ್ ಜೆ.ಎನ್. ರಾಮಕೃಷ್ಣೇಗೌಡ ಸರ್ ಅವ್ರಿಗೆ ಮತ್ತೊಮ್ಮೆ ಧನ್ಯವಾದವನ್ನು ಅರ್ಪಿಸಿ ನಿಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಜೈ ಶ್ರೀ ಗುರು.
Yes, claps, children's claps. Sir, sir, ನೀವು ಅದನ್ನ ಮಾಡಿಕೊಟ್ರು okay sir. Yes, claps. Sir, ಈ ವಯಸ್ಸಲ್ಲೂ ನೀವು ಇಷ್ಟು ಉತ್ಸುಕತೆಯಿಂದ ಗೇಮ್ನ ಪ್ರಾರಂಭ ಮಾಡಿಸ್ತೀವಿ ಅಂತ ಹೇಳ್ತೀರಲ್ಲ, ಅದು ನಮ್ಗೆ ತುಂಬಾ ಖುಷಿ sir. Yes, claps, childrens, claps, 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 claps. Very good. Wow. Claps, claps. Yes, yes, yes.
ಆಯ್ತು.
ಈ ವಯಸ್ಸಲ್ಲಿ ನೀವು ಇಷ್ಟು ಉತ್ಸುಕತೆಯಿಂದ ಗೇಮ್ನ ಪ್ರಾರಂಭ ಮಾಡಿಸ್ತೀವಿ ಅಂತ ಹೇಳ್ತೀರಲ್ಲ, ಅದು ನಮ್ಗೆ ತುಂಬಾ ಖುಷಿ sir. Yes, claps, children, claps, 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 claps. Very good. Wow. Thank you sir. Sir, ನಿಮ್ಮ ಪ್ರೀತಿನೇ ನಮಗೆ ಸರ್ ಅಭಿಮಾನ. Claps, claps. Yes, yes, yes. Thank you sir. Children's claps sir.
ರಕ್ಷಣೆ ಅಂದರೆ ಮೋಸ್ಟ್ಲಿ ಇದರಿಂದ ಏನೂ ಇಲ್ಲ ಸರ್, ಲೆಕ್ಕಾಚಾರ ಇದೆಯಲ್ಲ.
ಪ ಸಾ ಪ ಸಾ ಪ ಸಾ. ಇದನ್ನ ಸಂಗೀತ ಹಾಡೋಕೆ ಮೊದಲು ನಾವು ಆಧಾರ ಶ್ರುತಿ ತೆಗೆದುಕೊಳ್ತೀವಿ. ಈಗ ಆರೋಹಣ ಅವರೋಹಣಕ್ಕೆ ಹೇಗೆ ಅಂದರೆ ಸಾ ರೀ ಗ ಮ.
ವರದಿ ಎಂಕೆ ಹರಿಚರಣ್ ತಿಲಕ್, ಕೃಷ್ಣರಾಜಪೇಟೆ, ಮಂಡ್ಯ.